ಕೊಟ್ಟೂರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಿಜಯನಗರ ಜಿಲ್ಲಾ ಅಧ್ಯಕ್ಷರಾದ ಟಿ ನಾಗರಾಜ್ ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಜಡೇಪ್ಪ ಇವರ ನೇತೃತ್ವದಲ್ಲಿ ಹಸಿರು ಶಾಲು ಹಾಕುವುದರ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಂಘಟನೆಯ ಕೊಟ್ಟೂರು ತಾಲೂಕು ಘಟಕ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು ನೂತನ ತಾಲೂಕು ಅಧ್ಯಕ್ಷರಾಗಿ ಬಸವರಾಜ್ ರಾಂಪುರ ಉಪಾಧ್ಯಕ್ಷರಾಗಿ ಕೆ ಫಕೀರಪ್ಪ ಪ್ರಧಾನ ಕಾರ್ಯದರ್ಶಿ ಸಿ ಶಿವಪ್ರಸಾದ್ ಸಹ ಕಾರ್ಯದರ್ಶಿ ಚಿಗಟೇರಿ ಜಯಪ್ಪ ಗೌರವ ಅಧ್ಯಕ್ಷರು ಬಿಎಸ್ ಮಂಜುನಾಥ್ ಕಜಾಂಚಿ ಎಂ ಬನ್ನಿಗೌಡ ಸಂಘಟನಾ ಕಾರ್ಯದರ್ಶಿ ಎಚ್ಎ ಕರಿಬಸಪ್ಪ ಕಿರಣ್ ಕುಮಾರ್ ಇವರುಗಳು ಪದಾಧಿಕಾರಿಗಳಾಗಿ ಆಯ್ಕೆಯಾದರು ಇನ್ನು ಈ ಸಂದರ್ಭದಲ್ಲಿ ರೇವಣ್ಣ ಸಿದ್ದಪ್ಪ ವಿಜಯನಗರ ಜಿಲ್ಲಾ ಗೌರವ ಅಧ್ಯಕ್ಷರು ಸಣ್ಣ ಅಕ್ಕಿ ರುದ್ರಪ್ಪ ಹೊಸಪೇಟೆ ತಾಲೂಕು ಅಧ್ಯಕ್ಷರು ವಿಜಯಕುಮಾರ್ ಹೊಸಪೇಟೆ ನಗರ ಘಟಕ ಸದಸ್ಯರು ಸುಶೀಲ್ ಎನ್ ಎನ್ಎಂ ಪರಸಪ್ಪ ಪರಶುರಾಮ್ ಹಾಗೂ ತಾಲೂಕಿನ ಗ್ರಾಮಗಳ ರೈತರು ಹಾಜರಿದ್ದರು ವರದಿ ಚಿಕ್ಕಟೆರಿ ಜಯ್ಯಪ್ಪ ವೇಕ್ಷಯ್ಯ ನಗರ ನಾನು ಬಿಗಿ ಮೆಕ್ಯಾನಿಕಲ್ ಹೋದೀನಿ ಮಾಡಿ ನಾನು ಜಿಂದಲಲ್ಲಿ ವರ್ಕ್ ಮಾಡಿ ನನಗೆ ಅದೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಸೊ ಹಾಗಾಗಿ ನಾವು ಮೂಲತಃ ನಾವು ರೈತರ ರೈತರ ಬಂದಿರೋರು ನಮ್ಮ ತಂದೆಯೋ ಮುಂಚೆನೋ ಇದೇ ರೈತರ ಇದ್ರು ನನಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಇರೋ ಕಾರಣ ಕಾರಣವಾಗಿ ನಾನು ಏನೋ ನನ್ನ ಕಡೆಯಿಂದ ರೈತರಿಗೆ ಹೇಳಿದರು ಸಹಾಯ ಮಾಡ್ಬೋದೇನೋ ಹೆಲ್ಪ್ ಮಾಡ್ಬೋದೇನೋ ನಮ್ಮ ಕಡೆಯಿಂದ ಏನಾದರೂ ಒಳ್ಳೇದು ಮಾಡೋಣ ಅಂತೇಳಿ ನಿಮ್ಮ ನಮ್ಮ ತಾತ ಏನೋ ಮಾಡಿ ಕೇಳಿದ್ದೀನಿ ಸಾಕು ನಿಮ್ಮ ಊಟ ಇದೆ ಮೈ ತುಂಬ ಬಟ್ಟೆ ಇದೆ ಸಾಕು ನನಗೆ ಇನ್ನು ಅತಿಯಾಸ ಬೇಡ ನಾವು ನ್ಯಾಯವಾಗಿ ಹೋರಾಟ ಮಾಡೋಣ ಅದು ಏನೇ ಸಮಸ್ಯೆ ಇರಲಿ ಒಗ್ಗಟ್ಟಾಗಿ ಇರೋಣ ಅಂತಂದೇಳಿ ಹೇಳೋಕೆ ಇಷ್ಟಪಡ್ತೀನಿ ನಾನು ಯಾವುದೋ ಒಬ್ಬರು ಸಮಸ್ಯೆ ಇದ್ರೂ ಎಲ್ಲರೂ ಒಗ್ಗಟ್ಟಾಗಿ ನಾವು ಅದನ್ನು ಪೈಹರಿಸಬೇಕು ನಾವು ಹ್ಞೂ ಹ್ಞೂ ಸಮಸ್ಯೆ ಇರಲಿ ಒಂದು ಜಸ್ಟ್ ನಾನೊಂದು ಫೋನ್ ಮಾಡಿ ಏನೇ ಲೋಕಲ್ ಸಮಸ್ಯೆ ಇರಲಿ ಯಾವುದೇ ಅಧಿಕಾರ ಸಮಸ್ಯೆ ಇರಲಿ ನಾನು ಫೋನ್ ಮಾಡೋಣ ಯಾವತ್ತಿನ ಜೊತೆ ಇರ್ತೀನಿ ನನ್ನ ಸಂಗಡಿಗೆ ಹೆಚ್ಚಿನ ಹೆಚ್ಚಿನ ಮಠದಲ್ಲಿ ಬಲಪಡಿಸೋಣ ಅಂತೇಳಿ ಒಂದೆರಡು ಮಾತಿನ